ಬಡ ರೈತ ಮತ್ತು ನೊಂದ ಮಹಿಳೆಗೆ ಸಾಂತ್ವನದ ಧೈರ್ಯ ತುಂಬಿ ಸಹಾಯಹಸ್ತ ನೀಡಿದ ಕೊರಟಗೆರೆಯ ಸಮಾಜ ಸೇವಕ ಎಂಎನ್ಜೆ ಮಂಜುನಾಥ್. ಕೊರಟಗೆರೆ ತಾಲೂಕು ಕಸಾಬಾ ಹೋಬಳಿಯ ದಿನ್ನೆಪಾಳ್ಯದ ರೈತ ತಿಮ್ಮಯ್ಯ ಮತ್ತು ಬಿಡಿಪುರದ ಮಹಿಳೆ ಶಿಲ್ಪಾ ಮನೆಗೆ ಭೇಟಿ ನೀಡಿ ತಲಾ 30,000 ಆರ್ಥಿಕ ನೆರವು ನೀಡಿದ್ದಾರೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ನೊಂದ ದಿನ್ನೆಪಾಳ್ಯದ ರೈತನ ತಿಮ್ಮಯ್ಯನ ಮನೆಗೆ ಭೇಟಿ ನೀಡಿ ರೈತ ಕುಟುಂಬಕ್ಕೆ ಧೈರ್ಯವನ್ನ ತುಂಬಿ 30,000 ಆರ್ಥಿಕವಾಗಿ ಸಹಾಯ ಮಾಡಿದರು. ನಂತರ ಬಿಡಿಪುರ ಗ್ರಾಮ ಪಂಚಾಯಿತಿಯ ಸಿಬಿ ಪಾಳ್ಯದಲ್ಲಿ ಆಕಸ್ಮಿಕವಾಗಿ ಬೆಂಕಿಯಿಂದ ಗುಡಿಸಲು ಸುಟ್ಟು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಯ ಆರೋಗ್ಯವನ್ನು ವಿಚಾರಿಸಿ 30,000 ವೈಯಕ್ತಿಕವಾಗಿ ಸಹಾಯಹಸ್ತ ನೀಡಿದ್ದಾರೆ. ಭೇಟಿಯ ವೇಳೆಯಲ್ಲಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮರಾಜು, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರಾದ ರವಿಕುಮಾರ್, ಮುಖಂಡರಾದ ಅಶ್ವಥಪ್ಪ, ಮಾವತ್ತೂರು ಕುಮಾರ್, ಕೇಬಲ್ ಸಿದ್ದಗಂಗಯ್ಯ, ಸುರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಇಂದು ಕೊರಟಗೆರೆ ತಾಲೂಕಿನ ದಿನ್ನೆಪಾಳ್ಯ ಗ್ರಾಮದಲ್ಲಿ ಒಂದು ರೈತ ಕುಟುಂಬಕ್ಕೆ ಮನೆಯಲ್ಲಿ ಸ್ವಲ್ಪ ಬೆಂಕಿ ಕಾಣಿಸ್ಕೊಂಡು ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿಯಾಗಿ ಸ್ವಲ್ಪ ಅನಾಹುತಗಳು ಆಗಿದೆ. ಅವ್ರ ಮನೆಗೆ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಸುಟ್ಟೋಗಿದೆ. ಅದನ್ನೆಲ್ಲ ನಾವು ವೀಕ್ಷಣೆ ಮಾಡಿದಾಗ ಗೊತ್ತಾಯಿತು, ತುಂಬ ಇದಾಗಿದೆ. ಪಾಪ ನಮ್ಮ ರೈತರುಗಳು ತುಂಬ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳೆಲ್ಲ ಹೋದಾಗ ಭಾರಿ ಮನ ನೊಂದಿದ್ದಾರೆ. ಸಾಲದಕ್ಕೆ ಅವ್ರ ಮನೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದು ಸುಟ್ಟೋಗಿದೆ. ಒಡವೆ ಕೂಡ ಎಲ್ಲ ಪೀಸ್ ಪೀಸಾಗಿ ಎಲ್ಲ ಕಪ್ಪಾಗೋಗ್ಬಿಟ್ಟಿದೆ ಒಡವೆ ಕೂಡ. ಇದು ತುಂಬ ಭಾರಿ ನೋವಾಗಿದೆ ಗ್ರಾಮಕ್ಕೆ. ಮತ್ತು ಬೀಡಿಪುರದಲ್ಲಿ ಒಂದು ಗುಡಿಸಲುಗೆ ಬೆಂಕಿ ಬಿದ್ದಿದೆ. ಅಲ್ಲಿ ಇಬ್ಬರು ಮಹಿಳೆಯರಿಗೆ ಸ್ವಲ್ಪ ಗಾಯಗೊಂಡಿದ್ದಾರೆ. ಅವ್ರನ್ನ ಒಂಚೂರು ಆಸ್ಪತ್ರೆ ಹತ್ರ ಭೇಟಿ ಮಾಡಿ ಅವ್ರನ್ನೂ ಮಾತಾಡ್ಸೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಇವ್ರಿಗೆಲ್ಲ ಭಾರಿ ನೋವಾಗಿರೋದ್ರಿಂದ ಸ್ವಲ್ಪ ನಮ್ಮ ತಾಲೂಕು ಆಡಳಿತ ಸ್ವಲ್ಪ ಮುಂದೆ ಬರಬೇಕು. ಈಗಿನ ಗೃಹ ಮಂತ್ರಿಗಳಾದಂಥ ನಮ್ಮ ಪರಮೇಶ್ವರ್ ಸಾಹೇಬ್ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದಾರೆ. ನಾವು ಒಬ್ಬ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾರ್ಯಕರ್ತರಾಗಿ ಈ ಬಂದು ಇವ್ರಿಗೆಲ್ಲ ಒಂಚೂರು ಸಾಂತ್ವನ ಹೇಳಿ ಸ್ವಲ್ಪ ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ. ನಮ್ಮ ರೈತರು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಈ ದೇಶದ ನಮ್ಮ ರೈತರುಗಳು ಕುಗ್ಗಬಾರ್ದು, ಕುಗ್ಗಂಥ ಕೆಲಸ ಆಗಬಾರ್ದು. ನಮ್ಮ ಕೈಲಾದಷ್ಟು ಶಕ್ತಿ ತುಂಬ ಕೆಲಸ ಅಂತೂ ಮಾಡ್ತಾಯಿದ್ದೀವಿ.